ಮಾತಾಡ್ತೀನಿ. ನಟಿ ಮತ್ತೆ ನಿರ್ದೇಶಕಿ ರೂಪಾ ಅಯ್ಯರ್ ಕೂಡ ಜಾಯ್ನ್ ಆಗ್ತಾ ಇದ್ದಾರೆ. ನಮಸ್ಕಾರ ರೂಪಾ ಅಯ್ಯರ್ ಅವರೇ.
ಹಲೋ ಮೇಡಮ್, ನಮಸ್ತೆ.
ಅಂದ್ರೆ ಇದು ಯಾರಿಗೂ ಹೊರತಾಗಿಲ್ಲ ಅನ್ನೋದು ಒಂದು ಉದಾಹರಣೆ ಈಗಾಗ್ಲೇ ನಾವು ಕೊಟ್ವಿ, ಅದು ಉಪೇಂದ್ರ ಮತ್ತೆ ಪ್ರಿಯಾಂಕಾ ಉಪೇಂದ್ರ ಅವ್ರದ್ದು.
ಹ್ಞೂ
ಬಹುಶಃ ನಿಮಗೂ ಕೂಡ ಇಂತಹದೊಂದು ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ ಕೇಳ್ಪಟ್ವಿ.
ಹೌದು ಹೌದು. <laughs> ನಾನು ಅದಕ್ಕೆ ಎಲ್ಲ ಮೀಡಿಯಾಗೆ ಹೋಗಿ ಹೇಳಿದೆ, because ನಮ್ಗೆ ಹಂಗಾದಾಗ ಬೇರೆಯವ್ರಿಗೆ ಹಂಗಾಗದೇ ಇರಲಿ ಅಂತ.
ಕರೆಕ್ಟ್.
ಆದರೆ ಲಕ್ಕೀಲಿ ನನಗೆ ದುಡ್ಡು ಕೇಳೋಕ್ಕೆ ಕರೆಕ್ಟಾಗಿ ನಾನು ಅದನ್ನ ಅರ್ಥ ಮಾಡಿಕೊಂಡೆ. ಅದಕ್ಕೆ ಮುಂಚೆ ನನಗೆ ಬಾಂಬೆ ಪೊಲೀಸ್ ಸ್ಟೇಷನಿಂದ ಫೋನ್ ಬರ್ತಾ ಇದೆ, CBIಯಿಂದ ಅಂತಂದ್ಬಿಟ್ಟು, ಇನ್ವೆಸ್ಟಿಗೇಷನ್ಗೆ KYC ಕೊಡಬೇಕು, ನಿಮ್ಮದು ಆಧಾರ್ ಕಾರ್ಡ್ ತೊಗೊಂಡು ಈ ರೀತಿ ಬೇರೆಯವರು ಇಲ್ಲೀಗಲ್ ಆಗಿ ಉಪಯೋಗಿಸ್ಕೊಂಡಿದ್ದಾರೆ, ಅದು ನಿಮ್ಮ ಮೇಲೆ ಬಂದ್ಬಿಡುತ್ತೆ ಕೇಸು ಅಂತಂದ್ಬಿಟ್ಟು ಒಂದು ದಿನ ಡಿಜಿಟಲ್ ಅರೆಸ್ಟ್ ಅಂತ ಮಾಡಿದರು.
ಹ್ಮ್ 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 ಹ್ಮ್
ಅದಾದಮೇಲೆ ಅವರು ಮೊದಲಿಗೆ ದುಡ್ಡು ಕೇಳಿದ್ರೆ ನಂಗೆ ಗೊತ್ತಾಗೋದು. ಆಮೇಲೆ ಏನಾಗುತ್ತೆ, ಇವಾಗ ನಾವು ಕಂಪನಿಗಳು ರನ್ ಮಾಡೋದ್ರಿಂದ ತುಂಬ ಸತಿ ಈ ಥರ ಆಗಿ, ನಿಜವಾಗ್ಲೂ ಈ ಥರ ಆಗಿ ನನಗೆ ಆ ಬ್ಯಾಂಕ್ ಅಕೌಂಟ್ನ ಬ್ಲಾಕ್ ಮಾಡಿಬಿಟ್ರೆ 15 ದಿನ ಆಪ್ರೇಟ್ ಮಾಡೋಕ್ಕಾಗಲ್ವಲ್ಲ. ಸೊ ಅದಕ್ಕಾಗಿ ನಾನು ಸೀರಿಯಸ್ ಆಗಿ ತೊಗೊಂಡೇನೆ ಇದನ್ನೆಲ್ಲ ಹ್ಯಾಂಡಲ್ ಮಾಡ್ತಿದ್ದೆ.
ಹೌದು.
ಕೊನೆಗೆ ಗೊತ್ತಾಯಿತು ದಟ್ ಅವರು ನಾನು ಯಾವಾಗ ಹೇಳಿದ್ನೋ ಅಣ್ಣಾಮಲೈ ಸರ್ ಹ್ಯಾಂಡಲ್ ಮಾಡ್ತಾರೆ ಇದನ್ನು ಕೇಸ್ನ ಅಂತ, ಅವ್ರು ದುಡ್ಡು ಕೇಳಿದ ತಕ್ಷಣ ಅದಕ್ಕೆ don't hate Muslims ಅಂತೆಲ್ಲ ಅವರು ಮೆಸೇಜ್ ಕಳಿಸಿ ಈ ಥರ ಎಲ್ಲ ಮಾಡಿದ್ರು. ಆಮೇಲೆ ನಾವು ಕೂಡ ಅವ್ರು ಹೇಳಿದ್ರು ಇಂಡಿವಿಜುವಲಿ ನಮಗೇನು ಬರಲ್ಲ ಇದು ದುಡ್ಡು, there is a big team that which is operating this ಅಂತ ಹೇಳಿದ್ರು.
ಹ್ಮ್ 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 ಓಕೆ,
ನೋಡಿ, ಇದು ಡಿಜಿಟಲೈಸ್ ಆದಮೇಲೆ ಹಳೆ ಕಾಲದಲ್ಲೆಲ್ಲ ನಮ್ಮಪ್ಪ ಅಮ್ಮಂದ್ರು ಅಜ್ಜಿ ತಾತನೆಲ್ಲ ಚೆಕ್ ತೊಗೊಂಡೋಗೋರು, ಬ್ಯಾಂಕ್ಗೆ ತೊಗೊಂಬರ್ತಿದ್ರು, ದುಡ್ಡು ಡ್ರಾ ಮಾಡ್ಕೊಂಡು ಆ ಥರ ಎಲ್ಲ.
ನಿಜ.
ಇವಾಗ ಆನ್ಲೈನ್ ಆಪ್ರೇಟ್ ಮಾಡೋದ್ರಿಂದ ಕೋಟಿ ಕೋಟಿ ಕಳ್ಕೊಂಡಿದ್ದಾರೆ ಎಲ್ರೂ.
ಅಲ್ಲ, ನಮಗಿಂತ 10 ಪಟ್ಟು ಸೇಫ್ ಆಗಿರ್ತಾ ಇದ್ರು ಅವರು. ಕೈಯಲ್ಲೇ ದುಡ್ಡು ಹಿಡ್ಕೊಂಡು ಓಡಾಡಿದ್ರು ಕೂಡ ಎಲ್ಲೋ ಒಂದು ಕಳ್ಳತನಗಳು ಅಲ್ಲಿ ಇಲ್ಲಿ ನಾವು ಕೇಳ್ಪಡ್ತಿದ್ವಿ ಹೊರತು ಅಷ್ಟು ಸೇಫ್ ಆಗಿ ತಗೊಂಡೋಗಿ ಸೇಫ್ ಆಗಿ ತಗೊಂಡ್ ಬಂದು ಇಡೋರು, ಜೋಪಾನ ಮಾಡೋರು.
ಹೌದು ಹೌದು,
ಈಗ ನಮ್ಮ ಹತ್ರ ₹1 ಕಾಸಿರಲ್ಲ ಕೈಯಲ್ಲಿ, ಆದ್ರೆ ಕೋಟಿ ಕೋಟಿ ಮೊಬೈಲ್ ಅಲ್ಲಿ ಹೆಂಗ್ ಹೋಗುತ್ತೋ ಗೊತ್ತಾಗ್ತಿರಲ್ಲ, ಯಾವಾಗ ಹೋಗುತ್ತೆ ಗೊತ್ತಿರಲ್ಲ.
ಕರೆಕ್ಟ್. ಹ್ಞೂ ಮ್ಯಾಮ್, ಇವಾಗ ಯಾರ್ದಾರ ಪಕ್ಕ ಕೂತ್ಕೊಂಡಿದ್ರೇನೆ ಫೋನ್ ಟು ಫೋನ್ ಕನೆಕ್ಟ್ ಆಗಿ ಹ್ಯಾಕ್ ಮಾಡ್ಬೋದು. ಪಕ್ಕ ಪಕ್ಕದಲ್ಲಿ ಮೊಬೈಲ್ ಫೋನ್ ಇಟ್ಕೊಂಡಿದ್ರೇನೆ ನಮ್ಮದು ಅವ್ರದ್ದು ಹ್ಯಾಕ್ ಮಾಡ್ಕೊಳ್ತಾರೆ.
ಹೌದೌದೌದು, ಕರೆಕ್ಟ್,
ಹಾಂ,
Wifi on.
ನಿಜ. ಅಂದ್ರೆ ಈಗ ಅವೇರ್ನೆಸ್ ಅಂದ್ರೆ ರೂಪಾಯರವ್ರೆ, ಈಗ ನಾವ್ ಹೇಳ್ತೀವಿ ಈಗ ಹೌದು ಅವೇರ್ನೆಸ್ ಪ್ರೋಗ್ರಾಮ್ಸ್ಗಳು ಆಗ್ತಾ ಇದೆ, ಪೊಲೀಸರು ಕೂಡ ಮಾಡ್ತಾ ಇದ್ದಾರೆ, ಎಲ್ಲ ಕಡೆ ಆಗ್ತಿದೆ.
ಅದನ್ನು
ಬಟ್ ನಾನ್ ಹೇಳೋದೇನು ಅಂತಂದ್ರೆ ಈಗ ತಿಳುವಳಿಕೆ ಇರೋ ಜನ ಕೂಡ ಇದಕ್ಕೆ ಹೊರತಾಗಿಲ್ಲ, ಅವರೇ ಹೆಚ್ಚು ಅಂದ್ರೂ ಕೂಡ ತಪ್ಪಾಗೋದಿಲ್ಲ.
ಅಲ್ಲ ಮ್ಯಾಮ್, ಇವಾಗ ಏನಾಗಿದೆ,
ಇಲ್ಲಿ ಓದದೇ ಇರೋರಿಗೆ ಅವ್ರದ್ದು ಏನೋ ಸಮಸ್ಯೆನೇ ಇಲ್ಲ, ಅವ್ರಿಗೆ ಆಪರೇಟ್ ಮಾಡಕ್ ಬರಲ್ಲ, ಅವ್ರಿಗೇನು ಅದ್ರ ಯೂಸ್ ಮಾಡಕ್ ಬರಲ್ಲ.
ಅವ್ರನ್ನ ನೀವು ಟಾರ್ಗೆಟೇ ಮಾಡಲ್ಲ
ಅಮ್ಮಮ್ಮ ಅಂದ್ರೆ ಒಂದು OTP share ಮಾಡ್ಬೋದು, ಹೌದು, ಅದನ್ನ ಮಾಡ್ಬೇಡಿ ಅಂತ ಹೇಳ್ಬಿಟ್ರು ಸುಮ್ನಾಗ್ಬಿಡ್ತಾರೆ.
ಮೇಡಮ್. ಅವರನ್ನ ಇವರು ಟಾರ್ಗೆಟೇ ಮಾಡ್ತಿಲ್ಲ. ಇಲ್ಲಿಂದ ಒಂದೊಂದು ಲಿಸ್ಟ್ ಹೋಗುತ್ತಂತೆ ಎವ್ರಿ ಸಿಟಿಯಿಂದ, ಯಾರ ಬ್ಯಾಂಕ್ಗಳಲ್ಲಿ ಇಷ್ಟಿಷ್ಟು ಬ್ಯಾಲೆನ್ಸ್ ಇದೆ, ಯಾರ ಹತ್ರ ದುಡ್ಡಿದೆ, ಯಾರ್ಯಾರು ಏನೇನು ಮಾಡ್ತಾರೆ ಅಂತ ಇಲ್ಲಿಂದ ಲಿಸ್ಟ್ಗಳನ್ನ ನಮ್ಮ ರಾಜ್ಯದಲ್ಲೇ ಕುಳಿತುಕೊಂಡು ಅನೇಕರು ಆಯಾ ರಾಜ್ಯದಲ್ಲಿ ಕೂತ್ಕೊಂಡು ಇವ್ರಿಗೆ ಲಿಸ್ಟ್ ಕಳಿಸ್ತಾರಂತೆ.
ಹಾ ಹ್ಮ್ ಕರೆಕ್ಟ್.
ಇವ್ರುಗಳು ಇಲ್ಲಿ ಕೂತಿರಲ್ಲ, ಔಟ್ ಆಫ್ ಕಂಟ್ರಿನಲ್ಲಿ ಕೂತ್ಕೊಂಡು ಇದನ್ನ ಹ್ಯಾಂಡ್ಲ್ ಮಾಡ್ತಾರಂತೆ. ಅದಕ್ಕಾಗಿ ಸರ್ಕಾರದವ್ರಿಗೂ ಇದನ್ನ ಹಿಡಿಯಕ್ ಆಗ್ತಿಲ್ಲ ಹೇಗೆ ಅಂತ. ಆಮೇಲೆ ಇವಾಗ ಅವೇರ್ನೆಸ್ನ ಕ್ರಿಯೇಟ್ ಮಾಡ್ತಿದೀವಿ ಅಂತ ಹೇಳ್ತಾರೆ, ಬಟ್ ಮೊದ್ಲಿಗೆ ಎಲ್ಲರೂ ಕಳ್ಕೊಂಡ್ಬಿಟ್ರಲ್ಲ ಕೋಟ್ಯಾಂತರ ರೂಪಾಯಿ ಆಲ್ರೆಡಿ.
ನಿಜ, ಹೌದು. ಅಲ್ಲ, ಇನ್ನೂ ಕಳ್ಕೊತಿದಾರಲ್ಲ ಮೇಡಮ್.
ಎಷ್ಟೋ ಜನ ಬ್ಯಾಂಕ್ ಮ್ಯಾನೇಜರ್ಸ್ದೇ ತಗೊಂಡ್ಬಿಟ್ಟು,
ಈಗ ಒಬ್ರು ಲೇಡಿ, ನಾನು ಹೇಳ್ದೆ ಒಂದ್ ಕೇಸ್ 3.75 ಕೋಟಿ, 57 ವರ್ಷದ ಹೆಣ್ಮಗಳು.
ಇಲ್ಲ ಒಬ್ರು bank manager he committed suicide ಪಾಪ, ನನ್ನ ಮಗಳಿಗೋಸ್ಕರ ನಾನು ಇಟ್ಟಿದ್ದೆ ಇಷ್ಟು ದುಡ್ಡನ್ನ ಹಿಂಗೆ ತಗೊಂಡ್ಬಿಟ್ರು ಅಂತಾನೆ ನೋಡಿ. ಅಂತ ಎಜುಕೇಟೆಡ್ ರಿಟೈರ್ಡ್ ಆಫೀಸರ್ಸ್ ಎಲ್ಲರಿಗೂ ತಗೊಂಡ್ಬಿಟ್ಟಿದ್ದಾರೆ.
Correct correct correct. Yes, thank you, thank you Roopa ಅವರೇ, ನಮ್ಮ ಜೊತೆಗೆ ಬಂದು ಮಾತನಾಡಿ ಒಂದಷ್ಟು ವಿಚಾರಗಳನ್ನು ಹಂಚ್ಕೊಂಡಿದ್ದೀರಿ ಇಲ್ಲಿ ಈ ಮೂಲಕ.
ಹ್ಞೂ, my pleasure, ಒಳ್ಳೇದಾಯ್ತು.
ಸರ್, ಈಗ yes, please please sir, please
ನಾನು ರೂಪ ಹೇಳಿರೋದಕ್ಕೆ ಒಂದು ಮಾತು ಹೇಳಬೇಕು. How they get the information ಅಂತ.
sir.
ಈಗ ಬ್ಯಾಂಕ್ಗಳಿಗೆ ನೀವು ಯಾವುದೇ ಬ್ಯಾಂಕ್ಗಳಿಗೆ ಹೋಗಿ, ಅವ್ರು ಮೊದಲು ಕೇಳೋದು ನಮ್ಮದು ಬ್ಯಾಲೆನ್ಸ್ ನೋಡಿಕೊಂಡು, ಸರ್ ಇದರಲ್ಲಿ ಇನ್ವೆಸ್ಟ್ ಮಾಡಿ, ಸರ್ ಇದರಲ್ಲಿ ಇನ್ವೆಸ್ಟ್ ಮಾಡಿ sir.
ಎಲ್ಲ ಕಡೆ ಡಾಟಾ ಕಲೆಕ್ಷನ್ ಆಗುತ್ತಲ್ಲ ಸರ್? ನಿಜ,
They are not suppose to ask that.
ಹೌದು.
If I am willing, I can invest. ಒಂದು ಅದು ಮಾರ್ಕೆಟಿಂಗ್ ಆಗಿಬಿಟ್ಟಿದೆ, ಈ ಥರ ಮಾರ್ಕೆಟಿಂಗ್ ಆಗಿದೆ. They doesn't mind even to share this data with the rogues.
hmm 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 hmm
ಇದು ಡೇಂಜರಸ್. ನಾನು ಯಾಕೆ ಹೇಳ್ತೀನಿ ಅಂತ ಹೇಳಿದರೆ, I have to be little harsh on one of the female worker in a bank where I had an account, I am an <laughs> account holder. She has shared it to one of the party who is a investor interested, investment interested party and from the market.
hmm
She is no way connected with the bank.
Okay,
Why should she share my account with this thing?
ನಿಜ ನಿಜ. ಅಲ್ಲ Sir, ನೀವು ಒಂದು ಸರಿ ನೀವು ಯಾವುದೋ ಒಂದು ಲೋನ್ಗೆ ಎನ್ಕ್ವೈರಿ ಹೋದ್ರಿ ಅಂದ್ರೆ ಮುಗೀತು, ಎಲ್ಲಾ ಬ್ಯಾಂಕ್ ಅವರು ನೆಕ್ಸ್ಟ್ ಡೇ ಇಂದ ಕ್ಯೂ ನಿಂತ್ಕೋತಾರೆ, ನಮ್ಮಲ್ಲಿ ಲೋನ್ ಇದೆ, ಇಷ್ಟಿದೆ ಇಂಟ್ರೆಸ್ಟು, ಇಷ್ಟು ಕಡಿಮೆಗೆ ಅಂದ್ರೆ ಅವ್ರಿಗೆ ಹೆಂಗ್ ಸಿಗುತ್ತೆ ಅಂತಂದ್ರೆ ಅಲ್ಲಿ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಈಸಿಯಾಗಿ ಶೇರ್ ಆಗ್ಬಿಡುತ್ತೆ ಡಾಟಾ. ನಾನು ಮಾತಾಡ್ತೀನಿ ಸರ್. ವಿಜಯಶಂಕರ್ ಅಂತ ಮತ್ತೊಬ್ರು ಸೈಬರ್ ತಜ್ಞರಿದ್ದಾರೆ. ನಮಸ್ಕಾರ ವಿಜಯಶಂಕರ್ ಅವರೇ. ಈಗಾಗಲೇ ಸೈಬರ್ ಕ್ರೈಮ್ ಬಗ್ಗೆ ನಾವು ಮಾತನಾಡಿದ್ದೀವಿ, ಅವೇರ್ನೆಸ್ ಪ್ರೋಗ್ರಾಮ್ಸ್ ಆಯ್ತು, ಫೈನ್. What next ಅನ್ನೋದಕ್ಕೆ ಏನು ಉತ್ತರ? ಬರೀ ನಾವು ಅಪ್ಡೇಟ್ ಆಗಬೇಕು ಅಥವಾ ಅವೇರ್ನೆಸ್ ಪ್ರೋಗ್ರಾಮ್ಸ್ ಇನ್ನೂ ಹೆಚ್ಚು ಮಾಡಬೇಕು ಅನ್ನೋದು ಅಷ್ಟೇ ಸಾಕಾ, ಅಥವಾ ಇದಕ್ಕೆ ಕಂಪ್ಲೀಟ್ ಆಗಿ ಕಡಿವಾಣ ಹಾಕೋದಕ್ಕೆ ಸಾಧ್ಯನೇ ಇಲ್ವಾ?